ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ನನ್ನ ಬೆಳಗಿನ ನಮಸ್ಕಾರಗಳು. ಮಾನವರಲ್ಲಿ ಪೋಷಣೆ ಅಂದರೆ ಜೀರ್ಣಾಂಗ ವ್ಯೂಹದ ಮೂಲಕ ಪೋಷಣೆ ಅಂತಕ್ಕಂಥ ಒಂದು ಅಧ್ಯಾಯದ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಾಯಿ ಅಥವಾ ಬಾಯಂಗಳ ಅಂತಕ್ಕಂಥದ್ದು ಮೊದಲನೇ ಅಂಶ. ಆಹಾರವು ದೇಹವನ್ನು ಪ್ರವೇಶಿಸುವ ಸ್ಥಳವಾಗಿದೆ ಇದು. ಇಲ್ಲಿ ಯಾಂತ್ರಿಕ ಮತ್ತು ರಾಸಾಯನಿಕ ಜೀರ್ಣಕ್ರಿಯೆ ನಡೀತದೆ. ಹಲ್ಲುಗಳು ದೊಡ್ಡ ಆಹಾರ ಕಣಗಳನ್ನು ಏನು ಮಾಡ್ತವೆ? ಸಣ್ಣ ಸಣ್ಣ ಕಣಗಳನ್ನಾಗಿ ವಿಭಜನೆ ಮಾಡ್ತವೆ ಅಂತಕ್ಕಂಥ ನಾವು ಈ ಬಾಯಿ ಅಥವಾ ಬಾಯಂಗಳಲ್ಲಿ ಕಾಣ್ತೀವಿ. ನಾಲ್ಕನೆಯದಾಗಿ ನಾಲಿಗೆಯು ಆಹಾರವನ್ನು ಏನು ಮಾಡ್ತದೆ? ಬಾಯಿಯ ಸುತ್ತಲೂ ಚಲಿಸುವಂತೆ ಮಾಡ್ತದೆ, ಲಾಲಾರಸದೊಂದಿಗೆ ಬೆರೆಸುವ ಕೆಲಸ ಮಾಡ್ತದೆ. ಐದನೇದಾಗಿ ಲಾಲಾರಸವು ಏನು ಮಾಡ್ತದೆ? ಆಹಾರಕ್ಕೆ ಏಕರೂಪದ ವಿನ್ಯಾಸವನ್ನು ಕೂಡ ನೀಡ್ತದೆ. ನಂತರ ಲಾಲಾರಸವು ಏನಾಗುತ್ತೆ? ಲಾಲಾರಸ ಅಮೈಲೇಜ್ ಎಂಬ ಕಿಣ್ವವನ್ನು ಹೊಂದಿರ್ತದೆ. ಇದು ಪಿಷ್ಟದಂತಹ ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನು ಸರಳ ಸಕ್ಕರೆಗಳಾಗಿ ವಿಭಜಿಸುವ ಮೂಲಕ ರಾಸಾಯನಿಕ ಕ್ರಿಯೆಯನ್ನು ಉತ್ತೇಜಿಸುತ್ತದೆ ಅಂತ. ಅನ್ನನಾಳ. ಈ ನಾಳವು ಬಾಯಿಯನ್ನು ಹೊಟ್ಟೆಗೆ ಸಂಪರ್ಕಿಸುವ ಸ್ನಾಯುವಿನ ಕೊಳವೆಯಾಗಿದೆ. ಪರಿಕ್ರಮಣ ಸಂಕುಚನ ಚಲನೆಗಳೆಂಬ ಲಯಬದ್ಧ ಸಂಕುಚನಗಳಿಂದ ಆಹಾರವು ಬಾಯಿಯಿಂದ ಜಠರವನ್ನು ತಲುಪುವಂಥ ಕೆಲಸ ಈ ಅನ್ನನಾಳ ಮಾಡುತ್ತೆ. ಜಠರಕ್ಕೆ ಬಂದಾಗ ಜಠರ ಗ್ರಂಥಿಗಳನ್ನು ಹೊಂದಿರುವ ಸ್ನಾಯುವಿನ ಚೀಲವಾಗಿದೆ. ಜಠರದ ಗ್ರಂಥಿಗಳು ಈ ಕೆಳಗಿನ ಪದಾರ್ಥಗಳನ್ನು ಸ್ರವಿಸುತ್ತವೆ. ಒಂದು ಆಮ್ಲೀಯ ಮಾಧ್ಯಮವನ್ನು ಹೊಂದಿರುವ ಹೈಡ್ರೋಕ್ಲೋರಿಕ್ ಆಮ್ಲವಾಗಿದೆ. ಎರಡು ಪೆಪ್ಸಿನ್ ಆಗಿದೆ. ಮೂರು ಲೋಳೆಯಾಗಿದೆ. ಇಲ್ಲಿ ಪೆಪ್ಸಿನ್ ಈ ಒಂದು ಕಿಣ್ವವು ಆಮ್ಲೀಯ ಮಾಧ್ಯಮದಲ್ಲಿ ಸಕ್ರಿಯಗೊಳ್ಳುತ್ತದೆ ಮತ್ತು ಪ್ರೋಟೀನನ್ನು ವಿಭಜನೆ ಮಾಡ್ತದೆ. ಈ ಲೋಳೆ ಅಂತಕ್ಕಂಥದ್ದು ಜಠರದ ಒಳಪದರದ ರಕ್ಷಣೆಯನ್ನು ಮಾಡ್ತದೆ. ಸಣ್ಣ ಕರುಳು ಇದು ಸಂಪೂರ್ಣ ಜೀರ್ಣಕ್ರಿಯೆಯ ತಾಣವಾಗಿದೆ. ಕರುಳಿನ ರಸಗಳು ವಿವಿಧ ಕಿಣ್ವಗಳನ್ನು ಹೊಂದಿರ್ತವೆ. ಇದು ಯಕೃತ್ತು ಮತ್ತು ಮೇದೋಜೀರಕ ಗ್ರಂಥಿಯಿಂದ ಸ್ರವಿಕೆಯನ್ನು ತಡೀತದೆ. ಯಕೃತ್ತು ಪಿತ್ತರಸವನ್ನು ಪಿತ್ತರಸದ ಮಾಧ್ಯಮವನ್ನು ಒದಗಿಸ್ತದೆ. ಜೊತೆಗೆ ಕಬ್ಬಿನ ಕೊಬ್ಬನ್ನು ಎಮಲ್ಸಿಫೈ ಮಾಡ್ತದೆ ಅಂತ ನಾವು ಹೇಳಿ. ಮೇದೋಜೀರಕ ಗ್ರಂಥಿಯು ಪ್ರೋಟೀನ್ ಜೀರ್ಣಕ್ರಿಯೆಗಾಗಿ ಟ್ರಿಪ್ಸಿನ್ ಕಿಣ್ವಗಳನ್ನು, ಕೊಬ್ಬಿನ ಜೀರ್ಣಕ್ರಿಯೆಗಾಗಿ ಲೈಪೇಜ್ ಕಿಣ್ವವನ್ನು ಸ್ರವಿಕೆ ಮಾಡುತ್ತೆ. ಸಣ್ಣ ಕರುಳಿನ ಗೋಡೆಗಳು ರಕ್ತನಾಳಗಳೊಂದಿಗೆ ಸಮೃದ್ಧವಾಗಿ ಸರಬರಾಜು ಮಾಡಲ್ಪಟ್ಟಂಥ ವಿಲ್ಲೈಗಳೆಂಬ ಬೆರಳಿನಂಥ ಪ್ರಕ್ಷೇಪಗಳನ್ನು ಹೊಂದಿರ್ತವೆ. ಜೀರ್ಣವಾದ ಆಹಾರ ಹೀರಿಕೊಳ್ಳಲು ಮೇಲ್ಮೈ ವಿಸ್ತೀರ್ಣವನ್ನು ಕೂಡ ಈ ಒಂದು ವಿಲ್ಲೈಗಳು ಒದಗಿಸ್ತಾವ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್ ಹಂತ ದೊಡ್ಡ ಕರಳು. ಸಣ್ಣ ಕರುಳಿನಿಂದ ಜೀರ್ಣವಾಗದ ಆಹಾರ ಪದಾರ್ಥಗಳನ್ನು ಸ್ವೀಕರಿಸ್ತವೆ. ಅದರೊಳಗೆ ಹೆಚ್ಚುವರಿ ನೀರನ್ನು ಕೂಡ ಮರು ಮರುಹೀರಿಕೆಯಾಗುವ ಸ್ಥಳ ಅಂತ ನಾವು ಈ ದೊಡ್ಡ ಕರಳನ್ನು ಹೇಳ್ಬೋದು.
ಗುದದ್ವಾರ ಈ ಭಾಗ ದೇಹದಿಂದ ಜೀರ್ಣವಾಗದ ಆಹಾರವನ್ನು ತೆಗೆದುಹಾಕುತ್ತದೆ. ನಿರ್ಗಮನವನ್ನು ಗುದ ಸಂಕುಚನ ಸ್ನಾಯುಗಳಿಂದ ನಿಯಂತ್ರಿಸಲ್ಪಡುತ್ತದೆ ಅಂತ ಹೇಳ್ತೀವಿ. ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಯಾರೆಲ್ಲ ಈ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಪ್ರಯೋಜನ ಪಡ್ಕೊಳ್ಳಿ. Thank you.